ಮೋದಿಯವರ ಡಬಲ್ ಇಂಜಿನ್ ಸರ್ಕಾರದ ವೈಫಲ್ಯಕ್ಕೆ ಅತ್ಯಾಚಾರ ಸಂತ್ರಸ್ತೆ ಸಾವು. ಅಪರಾಧಿಗಳು ಎಲ್ಲಿ? ಬಂಧನ ಯಾಕಾಗಿಲ್ಲ? ಚಾರ್ಜ್ ಶೀಟ್ಗಳು ಎಲ್ಲಿ? ಸಾವಿರಾರು ಜನರು ಇನ್ನೂ ನಿರಾಶ್ರಿತ ಶಿಬಿರಗಳಲ್ಲಿ ಬದುಕ್ತಿದ್ದಾರೆ. ಪ್ರಧಾನಿ ಮಾತ್ರ ತುಟಿಗಳಿಗೆ ಹೊಲಿಗೆ ಹಾಕದಂತೆ ಮೌನವಾಗಿದ್ದಾರೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ಮಣಿಪುರದಲ್ಲಿ 2.5 ವರ್ಷಗಳ ಹಿಂದೆ ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾಗಿದ್ದಂಥ ಕುಕಿ ಯುವತಿ ಘಟನೆಯ ಆಘಾತ ಮತ್ತು ದೈಹಿಕ ಗಾಯಗಳಿಂದ ಚೇತರಿಸಿಕೊಳ್ಳಲಾಗದೆ ಇತ್ತೀಚೆಗೆ ನಿಧನರಾಗಿದ್ದಾರೆ. ಕುಟುಂಬ ನ್ಯಾಯಕ್ಕಾಗಿ ಹೋರಾಡ್ತಾ ಇದ್ದು, ಮಗಳು ಜೀವಂತವಿದ್ದಾಗ ನ್ಯಾಯ ಸಿಗದೇ ಇರೋದಕ್ಕೆ ತೀವ್ರ ದುಃಖವನ್ನು ವ್ಯಕ್ತಪಡಿಸಿದೆ. ಈ ದುರಂತ ಮಣಿಪುರದ ಜನಾಂಗೀಯ ಸಂಘರ್ಷಗಳ ಭೀಕರ ಪರಿಣಾಮವನ್ನು ಎತ್ತಿ ತೋರಿಸುತ್ತೆ. ಅವಳನ್ನ ಕೊಂದಿದ್ದು ಕತ್ತಿಯಲ್ಲ, ಬುಲೆಟ್ ಅಲ್ಲ. ಅವಳನ್ನ ಕೊಂದಿದ್ದು ಆಳವಾದ ಮಾನಸಿಕ ಆಘಾತ, ದೈಹಿಕ ಗಾಯಗಳು ಮತ್ತು ನ್ಯಾಯ ಕೊಡಿಸದ ಮೋದಿಯವರ ಡಬಲ್ ಇಂಜಿನ್ ಸರ್ಕಾರ. ಮಣಿಪುರದಲ್ಲಿ ಅವಳನ್ನ ಅತ್ಯಾಚಾರ ಮಾಡಿದವರು ವಿಕೃತಕಾಮಿ ದುರುಳರು. ಆದ್ರೆ ಅವಳನ್ನ ಸಾಯೋಕೆ ಬಿಟ್ಟಿದ್ದು ಮಾತ್ರ BJP ಸರ್ಕಾರ. ಮಣಿಪುರದ ರಕ್ತಸಿಕ್ತ ಭೂಮಿಯಲ್ಲಿ 2.5 ವರ್ಷಗಳ ಹಿಂದೆ ಮೈತೇಯಿ ಮತ್ತು ಕುಕಿ ಸಮುದಾಯಗಳ ನಡುವೆ ಭುಗಿಲೆದ್ದ ಘರ್ಷಣೆಯ ಕರಿನೆರಳು ಇನ್ನೂ ಹರಡಿಕೊಂಡೇ ಇದೆ. 2023ರ ಮೇ ತಿಂಗಳಲ್ಲಿ ಇಂಫಾಲ್ ನಗರದಲ್ಲಿ ಕುಕಿ ಬುಡಕಟ್ಟಿನ ಯುವತಿ ತನ್ನ ದೈನಂದಿನ ಕೆಲಸದಲ್ಲಿ ಮುಳುಗಿದ್ಲು. ಅವಳು ತನ್ನ ಸಂಬಂಧಿಕರ ಬ್ಯೂಟಿ ಪಾರ್ಲರ್ನಲ್ಲಿ ಕೆಲಸ ಮಾಡ್ತಾ ಇದ್ಲು. ಸ್ನೇಹಿತರ ಜೊತೆಗೆ ಹರಟೆ ಹೊಡಿತಾ ಇದ್ಲು, ಖುಷಿಯಿಂದ ಜೀವನವನ್ನ ನಡೆಸ್ತಾ ಇದ್ಲು. ಆದ್ರೆ ಮೇ 15ಕ್ಕೆ ATMಗೆ ಹಣ ತೆಗೆಯೋಕೆ ಹೋದ ಅವಳನ್ನ ಒಂದು ಗುಂಪು ಅಪಹರಣ ಮಾಡತ್ತೆ. ಸಾಮೂಹಿಕ ಅತ್ಯಾಚಾರ ಮಾಡಿ ದೈಹಿಕ ಹಿಂಸೆ ಕೊಟ್ಟಿದ್ರು. ಅದು ಮಾನವೀಯತೆಯನ್ನೇ ಮರೆತ ಅತಿ ಕ್ರೂರ ಹಿಂಸೆ ಆಗಿತ್ತು. ಆ ದಿನದಿಂದ ಅವಳು ಪ್ರತಿದಿನ ಸತ್ತು ಸತ್ತು ಬದುಕ್ತಾ ಇದ್ಲು. ಜುಲೈ 2023ರಲ್ಲಿ ಮಾಧ್ಯಮಗಳ ಜೊತೆಗೆ ಮಾತನಾಡಿದಂಥ ಸಂತ್ರಸ್ತೆ ಮೈತೇಯಿ ಸಮುದಾಯದ ಕೆಲ ಪುರುಷರಿಂದ ತಾನು ಅನುಭವಿಸಿದ ಭೀಕರ ಯಾತನೆಯನ್ನ ವಿವರಿಸಿದ್ರು. ಘಟನೆಯಲ್ಲಿ ಅವರು ತೀವ್ರ ಗಾಯಗಳೊಂದಿಗೆ ಪಾರಾಗಿದ್ಲು. ಗಡಿ ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿದ್ದ ನಡುವೆ ಲೈಂಗಿಕ ದೌರ್ಜನ್ಯದ 2 ತಿಂಗಳ ನಂತರ ಜುಲೈ 21ಕ್ಕೆ ಪೊಲೀಸರು ದೂರನ್ನ ದಾಖಲಿಸಿಕೊಳ್ತಾರೆ. ಪ್ರಥಮ ಮಾಹಿತಿ ವರದಿ FIRನಲ್ಲಿ ತನ್ನನ್ನ ಕಪ್ಪು ಶಸ್ತ್ರಧಾರಿ 4 ಶಸ್ತ್ರಧಾರಿ ಪುರುಷರು ಗುಡ್ಡಗಾಡು ಪ್ರದೇಶಕ್ಕೆ ಕರೆದೊಯ್ದ್ರು. ಅಲ್ಲಿ 3 ಸರದಿಯಲ್ಲಿ ನನ್ನ ಮೇಲೆ ಅತ್ಯಾಚಾರ ಎಸಗಿದ್ರು ಅಂತ ಮಹಿಳೆ ಆರೋಪಿಸಿದ್ರು. ಜನಾಂಗೀಯ ಹಿಂಸಾಚಾರದ ವೇಳೆ ಶಸ್ತ್ರಾಸ್ತ್ರ ಹಿಡಿದಂತ ಮೈತೇಯಿ ಗುಂಪಿನ ಸದಸ್ಯರಾದ ಅರಾಂಬೈ ಟೆಂಗೋಲ್ ಕಪ್ಪು ಶರ್ಟ್ ಅನ್ನು ಧರಿಸಿದ್ರು. ಮೀರಾ ಫೈಬಿಯ ಕೆಲವು ಸದಸ್ಯರು ಆಕೆಯನ್ನ ಮೈತೇಯಿ ಪುರುಷರಿಗೆ ಹಸ್ತಾಂತರಿಸಿದ್ದಾರೆ ಅಂತ ಕುಕಿ ಸಂಘಟನೆಗಳು ಆರೋಪಿಸಿದೆ. ಸೊ 4 ಪುರುಷರು ನನ್ನನ್ನ ಬಿಳಿ ಬೊಲೆರೋದಲ್ಲಿ ಕರ್ಕೊಂಡು ಹೋದ್ರು. ಅವರು ನನ್ನನ್ನ ಕರ್ಕೊಂಡು ಹೋಗ್ತಾ ಇದ್ದಾಗ ಚಾಲಕನನ್ನ ಹೊರತುಪಡಿಸಿ 3 ನನ್ನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ರು. ನಂತರ ನನ್ನನ್ನ ಬೆಟ್ಟಕ್ಕೆ ಕರೆದೊಯ್ದು ಚಿತ್ರಹಿಂಸೆ ನೀಡಿ ಹಲ್ಲೆಯನ್ನ ನಡೆಸಿದ್ರು ಅಂತ ಸಂತ್ರಸ್ತೆ ಜುಲೈ 2023ರಲ್ಲಿ ಹೇಳಿದ್ರು. ಸೊ ಅವರು ನನ್ನ ಮೇಲೆ ಏನೇನು ಹೀನಾಯ ಕೆಲಸಗಳನ್ನ ಮಾಡ್ಬೋದು ಅದನ್ನೆಲ್ಲ ಮಾಡಿದ್ರು ಮತ್ತು ರಾತ್ರಿ ಇಡೀ ನನಗೆ ತಿನ್ನೋಕ್ಕೂ ಏನೂ ಕೊಟ್ಟಿರಲಿಲ್ಲ, ನೀರನ್ನು ಸಹ ಕೊಟ್ಟಿರಲಿಲ್ಲ. ಬೆಳಿಗ್ಗೆ ಹೇಗೋ ಶೌಚಾಲಯಕ್ಕೆ ಹೋಗೋ ನೆಪದಲ್ಲಿ ನಾನು ಕಣ್ಣಿಗೆ ಕಟ್ಟಿದ್ದ ಬಟ್ಟೆಯನ್ನ ತೆಗೆದು ಸುತ್ತಲೂ ಏನ್ ನಡೀತಾ ಇದೆ ಅಂತ ನೋಡೋಕೆ ಪ್ರಯತ್ನಿಸಿದೆ. ನಂತರ ನಾನು ಬೆಟ್ಟದ ಕೆಳಗೆ ಓಡಿ ಹೋಗಿ ತಪ್ಪಿಸ್ಕೊಂಡೆ ಅಂತ ಅವಳು ಹೇಳ್ತಾಳೆ. ಸೊ ತರಕಾರಿಗಳ ರಾಶಿಗಳ ಕೆಳಗೆ ಅಡಗಿಕೊಂಡಿದ್ದಂಥ ಈಕೆಯನ್ನ ಆಟೋ ರಿಕ್ಷಾ ಚಾಲಕನೊಬ್ಬ ಸುರಕ್ಷಿತವಾಗಿ ಕರ್ಕೊಂಡು ಹೋಗ್ತಾನೆ. ಆತೆ ಕಾಂಗ್ಫೋಕಿ ತಲುಪುವಲ್ಲಿ ಯಶಸ್ವಿ ಆಗ್ತಾರೆ. ಅಲ್ಲಿ ಆಕೆಯನ್ನ ನೆರೆಯ ನಾಗಾಲ್ಯಾಂಡ್ನ ರಾಜಧಾನಿ ಕೊಹಿಮಾದಲ್ಲಿರುವಂಥ ಒಂದು ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. 2 ವರ್ಷಗಳಿಂದ ನ್ಯಾಯಕ್ಕಾಗಿ ಹೋರಾಡಿದ್ದ ಯುವತಿ ಮಾನಸಿಕವಾಗಿ ಕುಗ್ಗಿ ಕೊನೆಗೂ ನ್ಯಾಯ ಸಿಗದೆ ಜನವರಿ 10ರಂದು ಇಹಲೋಕ ತ್ಯಜಿಸಿದಾಳೆ. ಆ ಯುವತಿಯ ತಾಯಿ ತನ್ನ ಮಗಳನ್ನ ನೆನಪಿಸಿಕೊಳ್ತಾ ಕಣ್ಣೀರು ಸುರಿಸ್ತಿದ್ದಾರೆ. ನನ್ನ ಮಗಳು ತುಂಬಾ ಮುಗ್ಧ ಮನಸ್ಸಿನ ಹುಡುಗಿಯಾಗಿದ್ಲು. ಅವಳಿಗೆ ಸ್ನೇಹಿತರಿದ್ರು, ಜೀವನವನ್ನ ಆನಂದಿಸ್ತಾ ಇದ್ಲು. ಆದ್ರೆ ಆ ದಿನದ ನಂತರ ಅವಳು ಯಾವತ್ತೂ ಸಹ ಮತ್ತೆ ವಾಪಸ್ಸಾಗಿಯೇ ಇಲ್ಲ. ಆಘಾತದಿಂದ ಉಸಿರಾಟದ ತೊಂದರೆ, ನಿದ್ರೆ ಸಮಸ್ಯೆ, ಮಾನಸಿಕ ಅಸ್ವಸ್ಥತೆ ಎಲ್ಲವೂ ಅವಳನ್ನ ಕಾಡಿತ್ತು. ಅವಳು ಗುವಾಹಟಿಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ಲು. ಆದರೆ ಜನವರಿ 10ಕ್ಕೆ ಆ ಚಿಕ್ಕ ಹುಡುಗಿ ಶಾಶ್ವತವಾಗಿ ನಮ್ಮಿಂದ ದೂರ ಆಗಿದ್ದಾಳೆ ಅಂತ ತಮ್ಮ ನೋವನ್ನ ಮಾಧ್ಯಮದ ಮುಂದೆ ತೋಡ್ಕೊಂಡಿದ್ದಾರೆ. ಗುವಾಹಟಿಯ ಆಸ್ಪತ್ರೆಯ ಹಾಸಿಗೆಯಲ್ಲಿ ಅವಳು ಹೋರಾಡ್ತಾ ಇದ್ದಾಗ ಮಣಿಪುರದ ರಸ್ತೆಗಳಲ್ಲಿ ಇನ್ನೂ ಸಾವಿರಾರು ನಿರಾಶ್ರಿತರು ಆಶ್ರಯಕ್ಕಾಗಿ ಅಲಿತಾ ಇದ್ರು. ಘರ್ಷಣೆಯಿಂದಾಗಿ ಹಾನಿಗೊಳಗಾದವರು ಶಿಬಿರಗಳಲ್ಲಿ ಕುಳಿತು ನ್ಯಾಯಕ್ಕಾಗಿ ಕಾಯ್ತಾ ಇದ್ರು. ಆದರೆ ಕೇಂದ್ರ ಸರ್ಕಾರದ ನೇತೃತ್ವದಲ್ಲಿ ಮಣಿಪುರದ ಆಡಳಿತ ಸೂತ್ರ ಹಿಡಿದಂಥ ಮೋದಿ ಸರ್ಕಾರಕ್ಕೆ ಇದು ಯಾವ ಸಂದೇಶವನ್ನ ಕೊಡ್ತು? ರಾಷ್ಟ್ರಪತಿ ಆಡಳಿತದ ಹೆಸರಲ್ಲಿ ಮಣಿಪುರವನ್ನ ಕೇಂದ್ರವೇ ನೇರವಾಗಿ ನಿಯಂತ್ರಣದಲ್ಲಿಟ್ಕೊಂಡಿದ್ರೂ ಘರ್ಷಣೆಗಳು ನಿಲ್ಲಲಿಲ್ಲ. ಸಾವಿರಾರು ಜನ ಇನ್ನೂ ನಿರಾಶ್ರಿತರ ಶಿಬಿರಗಳಲ್ಲಿ ಬದುಕ್ತಿದ್ದಾರೆ. ಅನೇಕ ಪ್ರಕರಣಗಳಲ್ಲಿ ನ್ಯಾಯ ಸಿಗದೆ ನ್ಯಾಯಕ್ಕಾಗಿ ಅಲಿತಾ ಇದ್ದಾರೆ. ಈ ಯುವತಿಯ ಪ್ರಕರಣದಲ್ಲಿ FIR ದಾಖಲಾಗಿದ್ರೂ 2 ವರ್ಷಗಳ ನಂತರನೂ ಸಹ ಯಾವುದೇ ಬಂಧನವಾಗಿಲ್ಲ. ತನಿಖೆ ಸ್ಥಗಿತಗೊಂಡಿದೆ. ನ್ಯಾಯಾಲಯದ ಕದಗಳು ಸಂತ್ರಸ್ತೆಯ ಪಾಲಿಗೆ ಮುಚ್ಚೋಗ್ಬಿಟ್ಟಿದೆ. ಪ್ರಶ್ನೆ ಇಲ್ಲೇ ಶುರುವಾಗತ್ತೆ. ಅವಳು ಬದುಕಿದ್ದಾಗ ನ್ಯಾಯ ಯಾಕೆ ಸಿಕ್ಕಿಲ್ಲ? ಅಪರಾಧಿಗಳು ಎಲ್ಲಿ? ಬಂಧನ ಯಾಕಾಗಿಲ್ಲ? ಚಾರ್ಜ್ ಶೀಟ್ ಎಲ್ಲಿ? ಈ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳು ಎಲ್ಲಿ? ಸಾಮೂಹಿಕ ಅತ್ಯಾಚಾರ ನಡೆದಂಥ ಮಣಿಪುರದಲ್ಲಿ ರಾಷ್ಟ್ರಪತಿ ಆಡಳಿತ ಇದ್ರೂ ಸಹ ಸುರಕ್ಷತೆ ಯಾಕಿಲ್ಲ? ಮೋದಿ ಸರ್ಕಾರದ ವೈಫಲ್ಯ ಇಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಲ್ವಾ? ರಾಷ್ಟ್ರಪತಿ ಆಡಳಿತದ ಹೆಸರಲ್ಲಿ ಅಧಿಕಾರ ಹಿಡಿದ ಸರ್ಕಾರ ಜನರ ಜೀವ ಉಳಿಸೋಕೆ ವಿಫಲ ಆದ್ರೆ ಅಂಥ ಸರ್ಕಾರಕ್ಕೆ ಯಾವ ಹೆಸರನ್ನ ಕೊಡಬೇಕು? ಮಣಿಪುರದ ಘರ್ಷಣೆಗಳು 2023ರಲ್ಲಿ ಆರಂಭ ಆದಾಗಿನಿಂದ ಕೇಂದ್ರ ಶಾಂತಿ ಸ್ಥಾಪನೆಗೆ ಹಲವು ಭರವಸೆಗಳನ್ನ ಕೊಡ್ತಾನೆ ಬಂದಿದೆ. ಇದು ಬಾಯಿ ಮಾತಲ್ಲೇ ಉಳಿದಿದೆ. ಆದರೆ ವಾಸ್ತವದಲ್ಲಿ ಜನಾಂಗೀಯ ಹಿಂಸೆ ಮುಂದುವರೆದಿದೆ. ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಹೆಚ್ಚಿದೆ. CPIM ನಾಯಕಿ ಬೃಂದಾ ಕಾರಟ್ ಹೇಳಿದಂತೆ ಈ ಸಾವು ದ್ವೇಷದ ರಾಜಕೀಯ ಮತ್ತು ನ್ಯಾಯದ ವೈಫಲ್ಯಕ್ಕೆ ಸಾಕ್ಷಿ ಅಂತ ಹೇಳಿದ್ದಾರೆ. ಕುಕಿ ಸಂಘಟನೆಗಳು ಪ್ರತ್ಯೇಕ ಆಡಳಿತಕ್ಕಾಗಿ ಕೂಗ್ತಾ ಇದೆ. ಯಾಕಂದ್ರೆ ಕೇಂದ್ರದ ನಿಯಂತ್ರಣದಲ್ಲೂ ಅವರಿಗೆ ಸುರಕ್ಷತೆ ಸಿಗ್ತಾ ಇಲ್ಲ. ಕಳೆದ ಒಂದು ವರ್ಷದಿಂದ ಮಣಿಪುರದಲ್ಲಿ ರಾಷ್ಟ್ರಪತಿ ಆಡಳಿತ ಇದೆ. ಅರ್ಥ ಏನು? ರಾಜ್ಯ ಸರ್ಕಾರ ಇಲ್ಲ, ಮುಖ್ಯಮಂತ್ರಿ ಇಲ್ಲ, ಪೊಲೀಸ್ ವ್ಯವಸ್ಥೆ ಕೇಂದ್ರದ ಕೈಯಲ್ಲಿದೆ, ಕಾನೂನು ಕೇಂದ್ರದ ಕೈಯಲ್ಲಿದೆ, ಜವಾಬ್ದಾರಿ ಸಂಪೂರ್ಣವಾಗಿ ಮೋದಿ ಸರ್ಕಾರದ ಕೈಯಲ್ಲಿದೆ. ಮಣಿಪುರದ ಜವಾಬ್ದಾರಿ ನೇರವಾಗಿ ಕೇಂದ್ರ ಸರ್ಕಾರ ಅಂದ್ರೆ ಪ್ರಧಾನಿ ಮೋದಿಯವರ ಹೊಣೆಗಾರಿಕೆಯಾಗಿದೆ. ಹಾಗಿದ್ರೆ ಕೇಳಲೇಬೇಕು, ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾದ ಹೆಣ್ಣು ಮಗುವನ್ನಾದ್ರೂ ಉಳಿಸ್ಲಿಕ್ಕಾಗದೆ ಹೋಯ್ತ್ರಾ?
ಯಾಕೆ ಆಕೆಗೆ ನ್ಯಾಯ ಕೊಡಿಸೋಕೆ ನೀವು ವಿಫಲರಾದ್ರಿ? ಜನವರಿ 18ಕ್ಕೆ ಚುರಾಚಂದ್ಪುರದಲ್ಲಿ ಮೇಣದ ಬತ್ತಿ ಜಾಗರಣೆಯಲ್ಲಿ ಸಾವಿರಾರು ಜನ ಸೇರಿದ್ರು. ಅವರ ಕಣ್ಣುಗಳಲ್ಲಿ ನೋವು, ಕೋಪ ಮತ್ತು ನ್ಯಾಯ ಹತಾಶೆಯ ಬೇಡಿಕೆ ಎದ್ದು ಕಾಣ್ತಾ ಇತ್ತು. ಅನೇಕರು ಇನ್ನು ಹೋರಾಡ್ತಿದ್ದಾರೆ, ಆದರೆ ಸರ್ಕಾರದ ಮೌನ ಅವರ ನೋವನ್ನು ಹೆಚ್ಚಿಸ್ತಾ ಇದೆ. ಈ ದುರಂತ ಮಣಿಪುರದ ಸಾವಿರಾರು ಜೀವಗಳ ನೋವಿನ ಪ್ರತಿಬಿಂಬವಾಗಿದೆ. ಮೋದಿ ಸರ್ಕಾರಕ್ಕೆ ಪ್ರಶ್ನೆ, ನೀವು ನಿಜವಾಗ್ಲೂ ರಕ್ಷಣೆ ನೀಡೋಕೆ ಸಾಧ್ಯ ಇಲ್ವಾ? ಅಥವಾ ಈ ಘರ್ಷಣೆಗಳು ನಿಮ್ಮ ರಾಜಕೀಯಕ್ಕೆ ಅನುಕೂಲವನ್ನ ಮಾಡ್ಕೊಡತ್ತೆ ಅಂತ ಇಲ್ಲೂ ರಾಜಕೀಯ ಅಸ್ತ್ರವನ್ನ ಮಾಡ್ತಾ ಇದ್ದೀರಾ, ಅಥವಾ ರಾಜಕೀಯ ಅಸ್ತ್ರವನ್ನಾಗಿ ಇದನ್ನ ಬಳಸ್ಕೊಳ್ತಾ ಇದ್ದೀರಾ? ಈ ದೇಶದಲ್ಲಿ ಬೇಟಿ ಬಚಾವೋ ಬಗ್ಗೆ ದೊಡ್ಡ ದೊಡ್ಡ ಮಾತಾಡ್ತಾರೆ, ಮಹಿಳಾ ಸುರಕ್ಷತೆ ಬಗ್ಗೆ ಅಬ್ಬರಿಸಿ ಘೋಷಣೆಗಳನ್ನ ಕೂಗ್ತಾರೆ. ಆದ್ರೆ ಮಣಿಪುರದ ಕುಕಿ ಯುವತಿಯ ಸಾವಿನ ಬಗ್ಗೆ ಪ್ರಧಾನಿ ತುಟಿಗಳಿಗೆ ಹೊಲಿಗೆ ಹಾಕದಂತೆ ಮೌನವಾಗಿದ್ದಾರೆ. ಸರ್ಕಾರ ಮೌನವಾಗಿದೆ, ನ್ಯಾಯ ಮೌನವಾಗಿದೆ. ಅವಳು ಒಬ್ಳೇ ಅಲ್ಲ, ಅವಳು ಸಾವಿರಾರು ನಿರಾಶ್ರಿತರ ಪ್ರತಿನಿಧಿಯಾಗಿದ್ದಾಳೆ. ಸರ್ಕಾರದ ವೈಫಲ್ಯದಿಂದ ಒಬ್ಬ ಮಹಿಳೆ ನಿಧಾನವಾಗಿ ಸತ್ರೆ ಅದಕ್ಕೆ ಹೊಣೆ ಯಾರು? ಅಪರಾಧಿಗಳ ಅಥವಾ ಅವರನ್ನ ರಕ್ಷಿಸದ ವ್ಯವಸ್ಥೆಯ? ಸಾಮೂಹಿಕ ಅತ್ಯಾಚಾರ ಪೀಡಿತ ಯುವತಿ ನಿಧಾನವಾಗಿ ಸಾಯ್ತಾ ಇದ್ದಾಗ, ನ್ಯಾಯ ಸಿಗದೆ ಕಣ್ಮುಚ್ಚಿದಾಗ, ಸಾವಿರಾರು ಜನ ಶಿಬಿರಗಳಲ್ಲಿ ಕೊಳಿತಾ ಇದ್ದಾಗ ಈ ಸರ್ಕಾರದ ಯಶಸ್ಸುಗಳು ಯಾವ ನೈತಿಕ ನೆಲೆಯಲ್ಲಿ ನಿಂತಿದೆ? ಅವಳು ಬದುಕುಳಿಬಹುದಿತ್ತು, ಆದರೆ ಸರ್ಕಾರ ಅವಳನ್ನು ಉಳಿಸಿಯೇ ಇಲ್ಲ. ಇದು ಕೇವಲ ಒಂದು ಮಣಿಪುರದ ಕಥೆಯಲ್ಲ, ಇದು ಮೋದಿ ಸರ್ಕಾರದ ವೈಫಲ್ಯಕ್ಕೆ ಸಿಕ್ಕ ಇನ್ನೊಂದು ದಾಖಲೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.